ಭಾರತದ ಸಾಂಸ್ಕೃತಿಕ ಹಾಗೂ ಆಧ್ಯಾತ್ಮಿಕ ಪರಂಪರೆಯನ್ನ ಶ್ರೀರಾಮ ಹಾಗೂ ಶ್ರೀಕೃಷ್ಣರ ಹೊರತಾಗಿ ಕಲ್ಪಿಸಿಕೊಳ್ಳುವುದು ಅಸಾಧ್ಯ. ಶ್ರೀರಾಮ ಹೆಚ್ಚು ಪೂಜ್ಯನಾದರೆ ಶ್ರೀಕೃಷ್ಣ ಹೆಚ್ಚು ಪ್ರಿಯ. ಇವರಿಬ್ಬರ ಸ್ವಭಾವಗಳ ಕುರಿತಾಗಿ DVG ಅವರ ವರ್ಣನೆ ಅತ್ಯಂತ ಆಪ್ತ. ಶ್ರೀರಾಮ ಪರ್ವತದಂತೆ ಮಹೋನ್ನತ, ಪ್ರಭುವಿನಂತೆ ದೂರ. ಆದರೆ ಶ್ರೀಕೃಷ್ಣ ನಮ್ಮೊಡನೆ ಬೀದಿಯಲ್ಲಿ ತಿರುಗಾಡುವ ಸ್ನೇಹಿತ ಎಂದು ವ್ಯಾಖ್ಯಾನ ಮಾಡ್ತಾರೆ. ಭಾರತದ ಧರ್ಮ ತತ್ವಜ್ಞಾನಗಳ ಮೇಲೆ ಮಾತ್ರವಲ್ಲ, ಎಲ್ಲ ಪ್ರಾಕಾರಗಳ ಮೇಲೆ ಶ್ರೀಕೃಷ್ಣನ ಪ್ರಭಾವ ಅದು ಅಪಾರವಾದದ್ದು. ಶ್ರೀಕೃಷ್ಣನಿಲ್ಲದ ನಮ್ಮ ಅನುಭಾವ ಸಾಹಿತ್ಯ, ಕಾವ್ಯ, ಚಿತ್ರಕಲೆ, ಶಿಲ್ಪಕಲೆ, ನೃತ್ಯ, ಜಾನಪದ ಇತ್ಯಾದಿಗಳು ಸೊರಗಿದ ಹೂವಿನಂತೆಯೇ ಸರಿ. ಶ್ರೀಕೃಷ್ಣನೆಂದರೆ ಜಾರ ಚೋರ ಎಂದೆಲ್ಲ ಜರೆಯುವುದು ಹಾಗೂ ಆತ ಪರಮಾತ್ಮ, ನಮಗೆ ನಿಲುಕಲಾರದವ ಎಂಬ ಎರಡೂ ರೀತಿಯ ಅತಿರೇಕಗಳ ಹೊರತಾಗಿ ಶ್ರೀಕೃಷ್ಣನನ್ನು ಅಧ್ಯಯನ ಮಾಡಿದಾಗ ಮಾತ್ರ ಆತನ ನಿಜವಾದ ವ್ಯಕ್ತಿತ್ವ, ಸಾಧನೆ, ಸಮಾಜಕ್ಕೆ ಆತ ನೀಡಿರುವಂತಹ ಕೊಡುಗೆ ಎಲ್ಲವುಗಳ ದರ್ಶನವಾಗುತ್ತದೆ. ಶ್ರೀಕೃಷ್ಣನದ್ದು ದ್ವಾಪರ ಯುಗವಾದರೂ ಆತ ವರ್ತಮಾನ ಮಾತ್ರವಲ್ಲ, ಭವಿಷ್ಯದ ವ್ಯಕ್ತಿ. ಇನ್ನೂ ಸಾವಿರ ಸಾವಿರ ವರ್ಷಗಳು ಕಳೆದರೂ ಪ್ರಸ್ತುತವಾಗಿರಬಲ್ಲ ಅದ್ಭುತ ಚೈತನ್ಯ ಶ್ರೀಕೃಷ್ಣನದ್ದು. ಶೂರರೊಳಗೆ ಆತ ಮಹಾಶೂರನಾಗಿ, ರಾಜಕಾರಣಿಗಳೊಂದಿಗೆ ಚತುರ ರಾಜಕಾರಣಿಯಾಗಿ, ತ್ಯಾಗ, ಕರುಣೆ, ಧರ್ಮ ಎಲ್ಲದರಲ್ಲೂ ಎಲ್ಲ ಘಟನೆಗಳಿಗೂ ಸಾಕ್ಷಿ ರೂಪವಾಗಿರುವ ಪೂರ್ಣಾವತಾರಿ ಶ್ರೀಕೃಷ್ಣ. ಕಾಡಿನಲ್ಲಿ ಸಿಗುವ ಯಾವುದಾದರೊಂದು ಹೂವನ್ನು ಕೊರಳಿಗೆ ಹಾರವಾಗಿಸಿಕೊಂಡು, ಅಲ್ಲೇ ಸಿಕ್ಕ ನವಿಲುಗರಿಯನ್ನು ಮುಡಿಗೇರಿಸಿಕೊಂಡು, ಸಾಮಾನ್ಯವಾಗಿ ಸಿಗುವ ಬಿದಿರನ್ನೇ ಕೊಳಲಾಗಿಸಿಕೊಂಡ ಶ್ರೀಕೃಷ್ಣನು ಸರಳಾತಿ ಸರಳ. ಅವನ ಪ್ರತಿ ನಡೆಯು ನಮಗೆ ಅಮೂಲ್ಯ ಸಂದೇಶಗಳ ಭಂಡಾರ. ಬಿದುರನ್ನ ಒಳಗೆ ಖಾಲಿಯಾಗಿಸಿ ನುಡಿಸಿದಾಗ ಮಧುರಗಾನ ಹೊರಹೊಮ್ಮಿಸುವ ಕೊಳಲಾಗುತ್ತದೆ. ನಾನೂ ಖಾಲಿಯಾಗಿ ನನ್ನೊಳಗಿನ ಕಶ್ಮಲಗಳನ್ನು ಹೊರಹಾಕಿದಾಗ ಶ್ರೀಕೃಷ್ಣ ನನ್ನೊಳಗಿಂದ ಮಂಜುಳಗಾನ ಹೊರಡಿಸಬಲ್ಲ. ಆತನ ಕಾಲಿನ ಗೆಜ್ಜೆಯ ನಾದ ಅದು ಸಂಕಟಗಳ ನಡುವೆಯೂ ಸಂತಸದಿಂದ ಬದುಕುವುದನ್ನು ಕಲಿಸುವಂತಹ ಸಂಕೇತ. ಕೃಷ್ಣ ಎಂದರೆ ಕಪ್ಪು, ಕೃಷ್ಣ ಎಂದರೆ ರಹಸ್ಯ, ಕೃಷ್ಣ ಎಂದರೆ ಆಕರ್ಷಣೆ. ಕೃಷ್ಣ ಭೂಮಿಗೆ ಆನಂದವನ್ನು ನೀಡಿದ ದೇವ, ಸಮುದ್ರವನ್ನು ಕರ್ಷಿಸಿ ದ್ವಾರಕೆಯ ನಿರ್ಮಾಣ ಮಾಡಿದವ. ಕೃಷ್ಣ ಎಂದರೆ ಸಜ್ಜನರ ಆಪತ್ತುಗಳನ್ನು ಕರ್ಷಣೆ ಮಾಡುವವನು. ಕೃಷ್ಣ ಎಂದರೆ ಹೀಗೆ ಕೃಷ್ಣ ಎನ್ನುವ ಪದಕ್ಕೆ ಅರ್ಥಗಳು ನೂರಾರು, ಅವನಿಗಿರುವ ಮುಖಗಳು ನೂರಾರು. ಸಾಗರವನ್ನು ದೂರದಿಂದ ನೋಡಿದಾಗ ನೀಲ, ಆದರೆ ಸಮುದ್ರದ ಬಳಿ ಸಾರಿ ಬೊಗಸೆಯಲ್ಲಿ ಆ ನೀರನ್ನು ಬಾಚಿಕೊಂಡಾಗ ಸ್ಫಟಿಕದಂತೆ ಶುಭ್ರ. ಕೃಷ್ಣನು ನಮಗೆ ಸ್ಫಟಿಕದಂತೆ ಕಾಣಬೇಕೆಂದರೆ ಅಥವಾ ಅರ್ಥವಾಗಬೇಕೆಂದರೆ ನಾವು ಆತನಿಗೆ ಹತ್ತಿರವಾಗಬೇಕು. ಆತನಿಂದ ದೂರ ಸರಿದಂತೆಲ್ಲ ಆತ ರಹಸ್ಯ ನೀಲಮೇಘ ಶ್ಯಾಮ.
ಪೂತನಿಯ ಸಂಹಾರ ಮಾಡಿ ಆಕೆಯ ದೇಹವನ್ನು ದಹನ ಮಾಡಿದಾಗ ಆ ಜ್ವಾಲೆಯಿಂದ ಸುಗಂಧ ಹೊರಹೊಮ್ಮಿತಂತೆ. ಪೂತನಿ ಅಜ್ಞಾನ ಮತ್ತು ಆಲಸ್ಯದ ಸಂಕೇತ. ಅವೆರಡೂ ನಮಗರಿವಿಲ್ಲದೆ ನಮ್ಮೊಳಗೆ ಸೇರಿಕೊಂಡಾಗ ಶ್ರೀಕೃಷ್ಣ ತನ್ನ ಕೃಪೆಯಿಂದ ಅವುಗಳನ್ನು ದೂರವಾಗಿಸಿ ನಮ್ಮೊಳಗೆ ಸುಗಂಧ ಹೊರಹೊಮ್ಮಿಸುತ್ತಾನೆ ಎಂಬುದು ಪೂತನಿ ಸಂಹಾರ ಕಥನದ ಮತ್ತೊಂದು ಮುಖ. ಜೀವನ ಮರಣದ ಚಕ್ರಗಳ ನಡುವೆ ಸಿಲುಕಿ ಬಳಲ್ತಾ ಇದ್ದಾಗ ಭಗವಂತನ ದಯೆ ಆ ಚಕ್ರದಿಂದ ಮುಕ್ತಿಯನ್ನು ಒದಗಿಸುತ್ತದೆ ಎಂಬುದು ಬಂಡಿಯ ರೂಪದಲ್ಲಿ ಬಂದು ಕೃಷ್ಣನಿಂದ ಹತನಾದ ಶಕಟಾಸುರನ ಕಥೆಯ ಮರ್ಮ. ಬಿರುಗಾಳಿಯ ರೂಪದಲ್ಲಿ ಬಂದ ರಾಕ್ಷಸ ತೃಣಾವರ್ತ. ನಮ್ಮೊಳಗಿರುವ ಅತಿ ಸಂತೋಷ, ಆವೇಗ, ದುಃಖ ಮುಂತಾದ ತೃಣಾವರ್ತನ ರೂಪದ ಭಾವ ತೀವ್ರತೆಗಳನ್ನು ಕೊಲ್ಲಲು ಶ್ರೀಕೃಷ್ಣನ ಅನುಗ್ರಹ ಇರಲೇಬೇಕು ಎಂಬುದೇ ಇಲ್ಲಿರುವ ಒಳಮರ್ಮ. ಶ್ರೀಕೃಷ್ಣನಿಂದ ಹತನಾದ ಮತ್ತೊಬ್ಬ ಅಸುರ ಹಾವಿನ ರೂಪದ ಅಘಾಸುರ. ಅಘ ಅಂದರೆ ಪಾಪ. ಒಳಗಿನ ಕುಕರ್ಮಗಳನ್ನು ತೊಲಗಿಸಿ ನಮ್ಮನ್ನು ಪಾವನರನ್ನಾಗಿಸುವ ಶಕ್ತಿ ಅದು ಕೃಷ್ಣನ ನಾಮದಲ್ಲಿದೆ ಎನ್ನುವುದೇ ಇಲ್ಲಿ ಅಡಗಿರುವಂತಹ ರಹಸ್ಯ. ನಮ್ಮ ಸಮೃದ್ಧಿಗೆ ಕಾರಣವಾದ ಗೋವು ಹಾಗೂ ಗೋವರ್ಧನಗಿರಿಯ ಪೂಜೆ ಮಾಡಬೇಕೇ ಹೊರತು ಇಂದ್ರ ಪೂಜೆಯಲ್ಲ ಎಂದು ಸಂಪ್ರದಾಯಗಳು ಕಾಲಬಾಹಿರವಾಗಿದ್ದರೆ ಬದಲಾಯಿಸುವುದು ಉಚಿತ ಎಂದು ಪಾಠವಾಗುವ ಕೃಷ್ಣ ಮಗನ ಪ್ರೀತಿಯ ಬಲೆಯೊಳಗೆ ಒದ್ದಾಡಿ ಸಿಲುಕ್ತಾ ಇದ್ದಂಥ ಯಶೋದೆಗೆ ಬಾಯಿಯ ಒಳಗೆ ಜಗವನ್ನ ತೋರಿ ನಾನು ನಿನಗೊಬ್ಬಳಿಗೆ ಮಗನಲ್ಲ, ಜಗತ್ತಿನ ಮಗ ಎಂದು ಶ್ರುತಪಡಿಸಿದ. ಭಗವಂತನ ಮುಂದೆ ನಮ್ಮ ದೌರ್ಬಲ್ಯಗಳನ್ನು ಎಂದಿಗೂ ಮುಚ್ಚಿಡಬಾರದು. ಅವನ ಮುಂದೆ ಬತ್ತಲಾಗಬೇಕು, ಬಯಲಾಗಬೇಕು. ಆಗ ಕೃಷ್ಣ ನಾವು ಅಲ್ಲಿಯವರೆಗೆ ತೊಟ್ಟಿದ್ದ ಬಟ್ಟೆಯನ್ನ, ಅಂದರೆ ದಾರಿಯನ್ನ ಕಳಚಿ ಮೋಕ್ಷದ ದಾರಿಯನ್ನ ಕರುಣಿಸುತ್ತಾನೆ ಎಂಬ ಸಂದೇಶ ನಾರಿಯರ ಸೀರೆ ಕದ್ದ ಪ್ರಕರಣದ್ದು. ನಮ್ಮ ದೇಹವೆಂಬ ಮಣ್ಣಿನ ಮಡಕೆಯೊಳಗೆ ತಪಸ್ಸಾಧನೆಗಳಿಂದ ಉತ್ಪತ್ತಿಯಾದ ನವನೀತ ಅಂದರೆ ಭಕ್ತಿಯನ್ನ ಶ್ರೀಕೃಷ್ಣ ಆತ್ಮಾಪಹಾರ ಮಾಡುತ್ತಾನೆಯೇ ಹೊರತು ತನ್ನ ಮನೆಯಲ್ಲಿಯೇ ಬೇಕಾದಷ್ಟು ಬೆಣ್ಣೆ ಮೊಸರುಗಳಿರುವಾಗ ಮತ್ತೊಬ್ಬರ ಮನೆಯ ಬೆಣ್ಣೆ ಕದಿಯುವ ಅನಿವಾರ್ಯತೆ ಕೃಷ್ಣನಿಗೆಲ್ಲಿಯದು? ಅದಕ್ಕಾಗಿಯೇ ಸ್ವಾಮಿ ವಿವೇಕಾನಂದರು ಶ್ರೀಕೃಷ್ಣನ ಜೀವನವನ್ನು ಅರಿತುಕೊಳ್ಳುವುದು ಅತ್ಯಂತ ಕಷ್ಟಕರ. ಜಿತೇಂದ್ರಿಯರಲ್ಲದ, ಪರಿಶುದ್ಧ ಹೃದಯಗಳಾಗಿರದ ಯಾರೂ ಅವನ ಜೀವನ ಪಥವನ್ನು ಅರಿತುಕೊಳ್ಳುವ ಪ್ರಯತ್ನ ಮಾಡಬಾರದು ಎಂದು ಎಚ್ಚರಿಸ್ತಾರೆ. ಯಾವ ರೀತಿ ಬದುಕಿದರೆ ವ್ಯಕ್ತಿಗೂ ಸಮಾಜಕ್ಕೂ ಕಲ್ಯಾಣವಾಗುವುದೋ ಅದೇ ನಿಜವಾದ ಧರ್ಮ ಎಂದು ವ್ಯಾಖ್ಯಾನ ಮಾಡುತ್ತಾ, ವ್ಯಕ್ತಿ ಹಾಗೂ ಸಮಾಜದ ನಡುವೆ ಭಿನ್ನತೆ ಬಂದಾಗ ಸಮಾಜವನ್ನು ಗೆಲ್ಲಿಸುವುದಕ್ಕೆ ಆದ್ಯತೆ ನೀಡಬೇಕು ಎಂದ ಕೃಷ್ಣ. ಅನಿವಾರ್ಯವಾದಾಗ ಸಮಾಜದ ಹಿತ ಸಾಧನೆಗಾಗಿ ವ್ಯಕ್ತಿಯ ಹಿತವನ್ನು ಬಲಿ ಕೊಡುವುದೇ ಸೂಕ್ತ ಎಂದು ದಾರಿ ತೋರ್ತಾನೆ.
ಯುದ್ಧ ಭೂಮಿಯ ಕ್ರೌರ್ಯ, ರಕ್ತಪಾತಗಳ ನಡುವೆ ನಿಂತ ಗೀತಾಚಾರ್ಯ ಕೃಷ್ಣ ಒಂದೆಡೆಯಾದರೆ, ಗೋಪಿಕೆಯರ ನಡುವೆ ಆನಂದದಿಂದ ಕೊಳಲೂದುತ್ತಾ ನಲಿವ ಭಾಗವತದ ಕೃಷ್ಣ ಮತ್ತೊಂದೆಡೆ. ತ್ರಿವಕ್ರೆಯ ಗೂನುಬೆನ್ನನ್ನ ಕರುಣೆಯಿಂದ ನೇವರಿಸಿ ಆಕೆಯ ಅಂಗಊನತೆಯನ್ನು ನಿವಾರಿಸಿದ ಮಾಧವ ಅದೇ ದಿನ ಮಾವ ಕಂಸನನ್ನ ನಿಷ್ಕರುಣೆಯಿಂದ ಸಂಹಾರ ಮಾಡ್ತಾನೆ. ಜರಾಸಂಧನ ವಧೆಗೆ ಕಾರಣನಾದ. ಆದರೆ ಆ ಮಗಧದ ಸಿಂಹಾಸನದಲ್ಲಿ ಅದೇ ಜರಾಸಂಧನ ಪುತ್ರ ಸಹದೇವನನ್ನು ಕೂರಿಸಿ ಅವನ ಪ್ರೀತಿಗೆ ಪಾತ್ರನಾದ. ಶಿಖಂಡಿಯನ್ನ ಮುಂದೆ ನಿಲ್ಲಿಸಿ ಭೀಷ್ಮನನ್ನ ಹೊಡೆದುರುಳಿಸುವ ಯೋಜನೆಗೆ ಕಾರಣನಾದ ಶ್ರೀಕೃಷ್ಣ ಶರಶಯ್ಯೆಯಲ್ಲಿ ಅದೇ ಭೀಷ್ಮಾಚಾರ್ಯನಿಗೆ ದಿವ್ಯ ದರ್ಶನವನ್ನ ನೀಡಿದ. ಈ ಕೃಷ್ಣಾಷ್ಟಮಿಯ ದಿನ ಸುಖ ದುಃಖೆ ಸಮೀಕೃತ್ವ ಲಾಭಾಲಾಭವು ಜಯಾಜಯವು ಎಂದು ಎಲ್ಲ ದ್ವಂದ್ವಗಳನ್ನು ಮೀರಿ ನಿಂತ ಆ ಭಾಗವತ ಹಾಗೂ ಗೀತಾಚಾರ್ಯ ಕೃಷ್ಣನ ಆಂತರ್ಯವನ್ನ ಆಳವಾಗಿ ತಿಳಿಯುವ ಪ್ರಯತ್ನ ನಮ್ಮದಾಗಲಿ. ನಮಸ್ಕಾರ.